ಮಂದಿರ ಲೋಕಾರ್ಪಣೆಗೆ ಕ್ಷಣಗಣನೆ ಶುರುವಾಗಿದೆ. ಅಯೋಧ್ಯೆಯ ಬೀದಿ ಬೀದಿಯಲ್ಲೂ ಭಕ್ತರ ದಂಡೆ ಕಾಣ್ತಿದೆ. ನಾಳಿನ ಕಾರ್ಯಕ್ರಮಕ್ಕೆ ರಾಜ್ಯದಿಂದಲೂ ನೂರಾರು ಗಣ್ಯರು ತೆರಳಿದ್ದಾರೆ. ಕರುನಾಡಿನ ಕೃಷ್ಣಶಿಲೆ, ಕನ್ನಡಿಗನ ಕೈಯಲ್ಲಿ ಅರಳಿರುವ ಮೂರ್ತಿ, ಮಂದಿರದ ಕಲ್ಲುಗಳಿಂದ ಹಿಡಿದು ಕಲಾ ಕುಸುರಿಗಳಲ್ಲೂ ರಾಜ್ಯದ ಪಾಲಿದೆ. ನಾಳಿನ ರಾಮಮಂದಿರ ಲೋಕಾರ್ಪಣೆಗಾಗಿ ಕೋಟಿ ಕೋಟಿ ರಾಮ ಭಕ್ತರು ಕಾಯ್ತಿದ್ದಾರೆ. ಇದೀಗ ರಾಮಲಲ್ಲನ ವಿಗ್ರಹ ಪ್ರತಿಷ್ಠಾಪನೆಗಾಗಿ ರಾಜ್ಯದಿಂದಲೂ ನೂರಾರು ಗಣ್ಯರು ಅಯೋಧ್ಯೆಗೆ ತೆರಳಿದ್ದಾರೆ. ಅಯೋಧ್ಯೆಯತ್ತ ಸಾವಿರಾರು ಗಣ್ಯರ ದಂಡು, ಶ್ರೀಗಳು, ರಾಜಕಾರಣಿಗಳು, ಕಲಾವಿದರ ಆಗಮನ. ಹೌದು, ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಗಾಗಿ ಅಯೋಧ್ಯೆ ಸಜ್ಜಾಗಿದೆ. ಸರಯೂ ನದಿ ತೀರದ ರಾಮನೂರಿಗೆ ರಾಜಕಳೆ ಮರುಕಳಿಸಿದೆ. ನಾಳಿನ ಐತಿಹಾಸಿಕ ಕ್ಷಣಕ್ಕೆ 7500 ಗಣ್ಯರು ಸಾಕ್ಷಿಯಾಗಲಿದ್ದಾರೆ. ಪ್ರಮುಖ ಸ್ವಾಮೀಜಿಗಳು, ರಾಜಕಾರಣಿಗಳು, ದಿಗ್ಗಜ ನಟ ನಟಿಯರಿಗೆ ಆಮಂತ್ರಣ ನೀಡಲಾಗಿದೆ. ಚೆನ್ನೈನಿಂದ ಅಳಿಯ ಧನುಷ್ ಜೊತೆ ಸೂಪರ್ ಸ್ಟಾರ್ ರಜನಿಕಾಂತ್ ಅಯೋಧ್ಯೆಗೆ ಆಗಮಿಸಿದ್ದಾರೆ. ಪವನ್ ಕಲ್ಯಾಣ್ ಕೂಡ ಬಂದಿದ್ದಾರೆ. ಸ್ಯಾಂಡಲ್ವುಡ್ನ ರಾಕಿಂಗ್ ಸ್ಟಾರ್ ಯಶ್ಗೂ ಕೂಡ ಆಮಂತ್ರಣ ನೀಡಿದ್ದು ನಾಳಿನ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಸಾಧ್ಯತೆ ಇದೆ. ಹಾಗೆ ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ, ರವಿಶಂಕರ್ ಗುರೂಜಿ, ನಿರ್ಮಲಾನಂದನಾಥ ಶ್ರೀಗಳು ಈಗಾಗಲೇ ಅಯೋಧ್ಯೆಗೆ ಬಂದಿಳಿದಿದ್ದಾರೆ.
ರಾಮನ ನಂಟು ಇಡೀ ಭಾರತ ವರ್ಷದ ಜೊತೆಗೆ ಎಲ್ಲರ ಜೊತೆಗೂ ಇದೆ. ಆದ್ದರಿಂದ ಇದೊಂದು ಐತಿಹಾಸಿಕ ಘಟನೆ. ಅದಕ್ಕೆ ಕರ್ನಾಟಕದ್ದು ಬಹಳ ದೊಡ್ಡ ಕೊಡುಗೆಯಾಗಿದೆ. ಜನರಲ್ಲಿ ತುಂಬ ಉತ್ಸಾಹ ಇದೆ. ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ಇಂಥ ಒಂದು ಉತ್ಸವ ನನಗೆ ತಿಳಿದ ಮಟ್ಟಿಗೆ ಯಾವತ್ತೂ ಆಗೇ ಇಲ್ಲ.
ಇನ್ನು ಮಾಜಿ ಪ್ರಧಾನಿ HD ದೇವೇಗೌಡರು, ಪತ್ನಿ ಚೆನ್ನಮ್ಮ, ಪುತ್ರ HD Kumaraswamy, ಮೊಮ್ಮಗ ನಿಖಿಲ್ ಜೊತೆ ಅಯೋಧ್ಯೆಗೆ ಬಂದಿದ್ದಾರೆ. ನಾಳೆ ಸಾವಿರಾರು ಗಣ್ಯರು ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಗೆ ಸಾಕ್ಷಿಯಾಗಲಿದ್ದಾರೆ. ಇನ್ನು ಮಂದಿರ ಲೋಕಾರ್ಪಣೆ ಅಂಗವಾಗಿ ಅನೇಕ ನಾಯಕರು ರಾಮನ ಹಾಡು ಹಾಡಿದ್ದಾರೆ.
ರಾಮ ಮಂತ್ರವ ಜಪಿಸೋ.
ತೆರೆಯೋ ಬಾಗಿಲನು.
ರಾಮ.
ಶ್ರೀರಾಮಚಂದ್ರ ಕೃಪಾಲು ಭಜ ಮನ. ಜಯ ರಾಮ ಶ್ರೀರಾಮ.
ರಾಮ ಭಕ್ತರಿಗೆ ನಾಳೆ ಶತಮಾನದ ದಿನ. ನಾಳಿನ ಕ್ಷಣಕ್ಕಾಗಿ ನೂರಾರು ವರ್ಷಗಳಿಂದ ಎದುರು ನೋಡುತ್ತಿದ್ರು. ಇದೀಗ ಆ ಕ್ಷಣ ಹತ್ತಿರವಾಗಿದ್ದು ಮಂದಿರದೊಳಗೆ ರಾಮಲಲ್ಲನ ದರ್ಶನಕ್ಕಾಗಿ ಕಾಯುತ್ತಿದ್ದಾರೆ. Bureau report, TV9.